ಜೇಡರ ದಾಸಿಮಯ್ಯನು ಹನ್ನೆರಡನೇ ಶತಮಾನದಲ್ಲಿ ಬದುಕಿದ್ದ ಮಹಾನ್ ಶರಣರು ಮತ್ತು ವಚನಕಾರರು. ಅವರು ಮೂಲತಃ ಜೇಡಕಾಲದ ಕೆಲಸ ಮಾಡುವವರಾಗಿದ್ದು, ತಂಬೆ ಹೊದಿಸುವ ಕೆಲಸವನ್ನು ಮಾಡುತ್ತಿದ್ದರು. ಆತನ ಸಾಧನೆಗಳಲ್ಲಿ ಪ್ರಮುಖವಾದದ್ದು ಸಮಾಜದ ಎಲ್ಲಾ ವರ್ಗದ ಜನರಿಗೂ ದೇವಭಕ್ತಿಯ ಸಮಾನ ಹಕ್ಕು ನೀಡಬೇಕೆಂದು ಹೋರಾಡಿದುದು. ಭಕ್ತಿವಾದದ ಪ್ರಭಾವದಿಂದ ದಾಸಿಮಯ್ಯನು ಶೈವ ಧರ್ಮವನ್ನು ಅಂಗೀಕರಿಸಿ, ಲಿಂಗಾಯತ ತತ್ವಗಳನ್ನು ಅನುಸರಿಸುತ್ತಾ ಬಸವಣ್ಣನ ನಾಡಿನಲ್ಲಿ ಸಮಾನತೆಯ ಸಂದೇಶವನ್ನು ಹರಡಿದರು. ತಮ್ಮ ವೃತ್ತಿಯನ್ನೇ ದೇವರ ಸೇವೆಯಾಗಿ ಪರಿಗಣಿಸಿ, ಕಾಯಕವೇ ಕೈಲಾಸ ಎಂಬ ತತ್ವವನ್ನು ಬದುಕಿನಲ್ಲಿ ಅನುಸರಿಸಿದರು. ಅವರು ತಮ್ಮ ವಚನಗಳ ಮೂಲಕ ಸಮಾಜದಲ್ಲಿ ಜಾತಿ, ಪಂಗಡ, ಲಿಂಗ ಭೇದವನ್ನು ತಿರಸ್ಕರಿಸಿ, ಎಲ್ಲರಿಗೂ ಒಬ್ಬನೇ ಶಿವನೆಂಬ ಸಂದೇಶ ನೀಡಿದರು. ದಾಸಿಮಯ್ಯನ ವಚನಗಳಲ್ಲಿ ಭಾರತೀಯ ಸಂಸ್ಕೃತಿಯ ಮೂಲತತ್ವಗಳಾದ ಧರ್ಮ, ಶ್ರಮ, ಭಕ್ತಿ ಮತ್ತು ಮಾನವೀಯತೆ ಸ್ಪಷ್ಟವಾಗಿ ಪ್ರತಿಬಿಂಬಿಸುತ್ತವೆ. ಅವರ ಜೀವನ ಶ್ರದ್ಧೆ, ಶ್ರಮ ಮತ್ತು ಸಮಾನತೆಯ ಸಂಕೇತವಾಗಿದ್ದು, ಇಂದಿಗೂ ಜನರಿಗೆ ಪ್ರೇರಣೆಯಾಗಿ ಉಳಿದಿದೆ. ಅವರು ಶ್ರಮಜೀವಿಗಳ ಗುರುವಾಗಿದ್ದು, ಸಮಾಜದಲ್ಲಿ ಶ್ರದ್ಧೆಯೊಂದು ಬದಲಾವಣೆಯ ಸಾಧನವಾಗಬಲ್ಲದು ಎಂಬುದನ್ನು ತೋರಿಸಿದ್ದಾರೆ.